ಉಗ್ರರ ನೆಲೆಗಳ ಮೇಲೆ ಭಾರತ ಪರಾಕ್ರಮವನ್ನು ತೋರಿದೆ. ಆಪರೇಷನ್ ಸಿಂಧೂರ್ ಹೆಸರಿನಲ್ಲಿ ನಡು ರಾತ್ರಿಯಲ್ಲಿ, ಮಧ್ಯರಾತ್ರಿಯಲ್ಲಿ ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನು ನಡೆಸ್ತು ನಿಜಕ್ಕೂ ಕೂಡ ಮೆಚ್ಚುವಂಥ ವಿಚಾರ. ಸ್ಯಾಂಡಲ್ವುಡ್ ಕೂಡ ಇದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಉಗ್ರರ ನೆಲೆಗಳ ಮೇಲೆ ದಾಳಿಗೆ ಸ್ಯಾಂಡಲ್ವುಡ್ ಶಬಾಸ್ಗಿರಿಯನ್ನು ಹೇಳಿದೆ. ಹಾಗೆಯೇ ಈ ಬಗ್ಗೆ ಶಿವಣ್ಣ ಮಾತನಾಡಿದ್ರು. ಪಹಲ್ಗಾಮ್ ನರಮೇಧಕ್ಕೆ ಸರಿಯಾದ ಉತ್ತರ ಸಿಕ್ಕಿದೆ. ಉಗ್ರರ ನೆಲೆ ಮೇಲೆ ದಾಳಿಯಾಗಿದ್ದು ಸರಿಯಾದ ನಿರ್ಧಾರ. ಪಹಲ್ಗಾಮ್ನಲ್ಲಿ ಅಮಾಯಕರ ಬಲಿ ನೋವು ತಂದಿದೆ. ಇದೀಗ ಆಗಿರುವಂಥ ಆಪರೇಷನ್ ಸಿಂಧೂರ್ ಸರಿಯಾದ ಉತ್ತರ ಎನ್ನುವಂಥದ್ದಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೇ ಯಾರು ತಗೊಳ್ಳಲ್ಲ ನಿರ್ಧಾರಗಳನ್ನ. ಇವಾಗ ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮಗೆ ಅನಿಸುತ್ತೆ ಎಷ್ಟು ಪೇಯ್ನ್ಫುಲ್ ಘಟನೆ ಅದು. ಯಾಕಂದ್ರೆ ಯಾರಿಗ ಯಾರಿಗೇ ಆದರೂ ಅನ್ಯಾಯ. ಸುಮ್ಮನೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ನ ಬಂದ್ಬಿಟ್ಟು ಬಂದು ಠಪ್ಪಾರ್ ಅಂತ ಹೊಡೆದ್ಬಿಟ್ರೆ ಹೆಂಗಿರುತ್ತೆ? ಬಟ್ ಏನೇ ಮಾಡಿದ್ರೂ ಅದು ಒಂದು ನಮ್ಮ ಸರ್ಕಾರದಿಂದ ಕರೆಕ್ಟಾಗಿ ಮಾಡಿರ್ತಾರೆ ಅಂತ ಒಂದು ಭರವಸೆ ಅಷ್ಟೇ. ಬಟ್ ಏನೇ ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೇ ಯಾರು ತಗೊಳ್ಳಲ್ಲ ನಿರ್ಧಾರಗಳನ್ನ. ಇವಾಗ ನೀವು ಅಲ್ಲಿ ನಡೆದಿರೋಂಥ ಒಂದು ಘಟನೆ ನೋಡಿದಾಗ ನಿಮಗೆ ಅನಿಸುತ್ತೆ ಎಷ್ಟು ಪೇಯ್ನ್ಫುಲ್ ಘಟನೆ ಅದು. ಯಾಕಂದ್ರೆ ಯಾರಿಗ ಯಾರಿಗೇ ಆದರೂ ಅನ್ಯಾಯ. ಸುಮ್ಮನೆ ಒಂದು ಮನುಷ್ಯನ ಪ್ರಾಣ ತೆಗೆಯೋದು ಅಷ್ಟು ಈಸಿ ಅಲ್ಲ. ಯಾಕಂದರೆ ಪ್ರಾಣ ಅನ್ನೋದೇ ಒಂದು ಗಿಫ್ಟ್ ಅದು. ಆ ಗಿಫ್ಟ್ನ ಬಂದ್ಬಿಟ್ಟು ಬಂದು ಠಪ್ಪಾರ್ ಅಂತ ಹೊಡೆದ್ಬಿಟ್ರೆ ಹೆಂಗಿರುತ್ತೆ? ಬಟ್ ಏನೇ ಮಾಡಿದ್ರೂ ಅದು ಒಂದು ನಮ್ಮ ಸರ್ಕಾರದಿಂದ ಕರೆಕ್ಟಾಗಿ ಮಾಡಿರ್ತಾರೆ ಅಂತ ಒಂದು ಭರವಸೆ ಅಷ್ಟೇ. ಬಟ್ ಏನೇ ನಿರ್ಧಾರ ತಗೊಂಡ್ರು ನಾವು how far it's correct ಅಂತ ಅವ್ರಿಗೂ ಗೊತ್ತಿರುತ್ತೆ. ಗೊತ್ತಿಲ್ಲದೇ ಯಾರು ತಗೊಳ್ಳಲ್ಲ.